ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ. ಸಂವಿಧಾನ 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 ಅಂತ ಬಾಯಿ ಬಡ್ಕೊಂತ ಇರುವಂತಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರು ತಳವಾರ ಸಮಾಜಕ್ಕೆ ಸಂವಿಧಾನಬದ್ಧವಾಗಿ ದೊರಕಿದಂತಹ ಪರಿಶಿಷ್ಟ ಪಂಗಡ ST certificate ಕೊಡಲು ಈ ಕಲಬುರಗಿ ಜಿಲ್ಲೆಯಲ್ಲಿ ವಿನಾಕಾರಣ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಮತ್ತು ವ್ಯವಸ್ಥಿತವಾಗಿ ನಮ್ಮ ಸಮಾಜವನ್ನು ಈ ಸೌಲಭ್ಯದಿಂದ ದೂರವಿಡುವಂಥ ಷಡ್ಯಂತ್ರವನ್ನು ಇಲ್ಲಿ ರಾಜಕೀಯ ನಾಯಕರುಗಳು ರೂಪಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತಳವಾರ ಸಮಾಜದ ಪರವಾಗಿ ಮತ್ತು ನಮ್ಮ ತಳವಾರ ಸಮಾಜದ ಪರವಾಗಿ ನಾವೆಲ್ಲರೂ ಕೂಡಿ ಇಲ್ಲಿ ಹೋರಾಟ ನಿರಂತರವಾಗಿ ಕೈಗೊಂಡರೂ ಕೂಡ ಅಹಿಂದ ನಾಯಕರಂತ ಹೇಳ್ಕೊಡುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು 2.5 ವರ್ಷ 3 ವರ್ಷ ಈಗ ಆಗ್ತಾ ಬಂತು ಸರ್ಕಾರ ಮಾಡಿ, ಇನ್ನೂ ಕೂಡ ಈ ಸಮಾಜಕ್ಕೆ ನ್ಯಾಯ ಕೊಡುವ ಕೆಲಸ ಆಗ್ತಾ ಇಲ್ಲ. ಮಾತೆತ್ತಿದ್ರೆ ಸಾಕು, ನಾವು ಸಂವಿಧಾನ ರಕ್ಷಕರು, ನಾವು ಸಂವಿಧಾನ ರಕ್ಷಕರು ಅಂತೇಳಿ ಪ್ರತಿದಿನ ಪ್ರತಿಯೊಂದು ಪತ್ರಿಕೆಯೊಳಗೆ ಇವ್ರದ್ದು ಮಾತುಗಳನ್ನ ನೋಡ್ತೀವಿ ನಾವು. ಮತ್ತು ಅದೇ ರೀತಿ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಈ ವಿಷಯದ ಮೇಲೆ ಅವರು ಒತ್ತಡ ಹಾಕಿ ಈ ಭಾಗದಲ್ಲಿ ನಮ್ಮ ತಳವಾರ ಸಮಾಜಕ್ಕೆ ST certificate ಸೌಲಭ್ಯವನ್ನು ದೊರಕಿಸ್ಕೊಡ್ಬೇಕು. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಭಾಳ ಅನ್ಯಾಯ ಆಗ್ತಾ ಇದೆ. ಈಗ ಆಲ್ರೆಡಿ ಒಂದು ಜನಾಂಗ ಈ ಸೌಲಭ್ಯದಿಂದ ವಂಚಿತವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಇನ್ನು ಬರ್ತಾ ನೀವು ಈಗೂ ಕೊಡಲಿಲ್ಲ ಅಂದರೆ ಇನ್ನೂ 2-3 ತಲೆಮಾರು ಆದರೂ ನಮ್ಮ ಸಮಾಜದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೀವು ದೊಡ್ಡ ಒಂದು ಕೊಡಲಿ ಪೆಟ್ಟನ್ನು ಕೊಟ್ಟು ಅವ್ರ ಭವಿಷ್ಯವನ್ನು ಸರ್ವನಾಶ ಮಾಡಿದ ಕೀರ್ತಿ ನಿಮ್ಮ ಕುಟುಂಬಕ್ಕೆ ದಕ್ತದಂತ ಹೇಳ್ಬೇಕಾಗತ್ತೆ ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ. ಯಾಕಂದರೆ ಈ ಭಾಗದಲ್ಲಿ ನಮ್ಮ ಸಮಾಜದಿಂದ ತಾವು ಹಳ್ಳಿಯಿಂದ ದಿಲ್ಲಿವರೆಗೂ ಅಧಿಕಾರ ಅನುಭವಿಸಿದಿರಿ, ತಮಗೇನು ಬೇಕು ಎಲ್ಲ ಸೌಲಭ್ಯಗಳ ಮಾಡ್ಕೊಂಡಿದ್ದೀರಿ. ಸಂವಿಧಾನದ ಹೆಸರಿನಲ್ಲಿ ಇವತ್ತು ನಮ್ಮ ಸಮಾಜಕ್ಕೆ ಇಂಥ ದೊಡ್ಡ ಘೋರ ಅನ್ಯಾಯ ಆದರೂ ಕೂಡ ತಾವು ಧ್ವನಿ ಎತ್ತಾ ಇಲ್ಲ. ಇದೇ ತಮ್ಮ ಸರ್ಕಾರದ ಅವಧಿಯಲ್ಲಿಯೇ ಸರ್ಟಿಫಿಕೇಟ್ ಸಿಗಲಾರ್ದಂಗೆ ಮಾಡ್ತಾ ಇದೆಯೇ. ಅದಕ್ಕೋಸ್ಕರ ಜಿಲ್ಲೆಯಲ್ಲಿರುವಂಥ ಎಲ್ಲ ಶಾಸಕರ ಮನೆ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮ್ಮ ಸಮಾಜ ಬಂಧುಗಳೆಲ್ಲರೂ. ನಾವು ಕೂಡ ಇವತ್ತಿನ ಸಾಂಕೇತಿಕ ಧರಣಿಯಲ್ಲಿ ಬಂದು ಬೆಂಬಲ ಸೂಚಿಸಿ ಇಲ್ಲಿ ನಾವು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಇದರ ಪರಿಣಾಮ ನೆಟ್ಟಗಿರಂಗಿಲ್ಲ. ಮಾನ್ಯ ಯಾವುದೇ ಶಾಸಕರಿರಲಿ, ನಾವು ಪ್ರತಿ ಹಳ್ಳಿ ಹಳ್ಳಿ ನಾವು ಕೋಲಿ ಸಮಾಜದ ಅಖಿಲ ಭಾರತೀಯ ಕೋಲಿ ಸಮಾಜದ ಮಹಾಸಭಾದ ವತಿಯಿಂದ ಸುಮಾರು 35ರಿಂದ 40 ಜನ ಕೋಲಿ ಸಮಾಜ ಸ್ವಾಮೀಜಿಗಳದೀವಿ. ನಾವು ಹಳ್ಳಿ ಹಳ್ಳಿ ಪ್ರವಾಸ ಮಾಡಿ ಇದ್ರ ಬಗ್ಗೆ ಜಾಗೃತಿ ಮಾಡ್ತೀವಿ. ಮುಂದಿನ ದಿನಮಾನದೊಳಗೆ ನೀವು ಕೂಡ ಗೆಲ್ಲಲಾರ್ದಂಗೆ ನೋಡ್ಕೊಂಥ ತಾಕತ್ತು ಕೂಡ ನಮ್ಮ ಸಮಾಜಕ್ಕೈತಿ. ಅದಕ್ಕೋಸ್ಕರ ನಮ್ಮ ತಳವಾರ ಸಮಾಜದ ಈ ಬೇಡಿಕೆಯನ್ನು ತಾವು ಈಡೇರಿಸಲೇಬೇಕು. ಈಡೇರಿಸಲಿಲ್ಲ ಅಂದ್ರೆ ನಾವು ಸುಮ್ ಕುಂದ್ರಸೋಂಗಿಲ್ಲ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.